Hi hello guys, welcome back to Gopinanda's lifestyle. Guys, hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಸೊ ಮಂಡೇ ಇವತ್ತು ನಾನು ಏನೇನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಇವತ್ತು ಒಂಥರ ಚಳಿ ಚಳಿ ಅನ್ನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ನಾನು ಹೀರೇಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಹೀರೇಕಾಯಿ ಚಟ್ನಿ ಜೊತೆಗೆ ಚಪಾತಿ ಮತ್ತು ಗಡ್ಡೆಕೋಸಿದೆ. ಸೊ ಗಡ್ಡೆಕೋಸಿನ ಪಲ್ಯ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ನಮ್ಮ ಅತ್ತೆ ಆಲ್ರೆಡಿ ರೈಸ್ ಮತ್ತು ಮುದ್ದೆ ಮಾಡಿಟ್ಟಿದ್ದಾರೆ. ರಾತ್ರಿದು ಎಣ್ಣೆ ಬದನೆಕಾಯಿ ಇತ್ತು. ಸೊ ಅದಕ್ಕೆ ನಮ್ಮ ಮಾವಗೆ ಮುದ್ದೆ ಮಾಡಿಟ್ಟಿದ್ದಾರೆ. ಸೊ ಮುದ್ದೆ ಮತ್ತು ಅನ್ನ ಎರಡು ನಮ್ಮ ಅತ್ತೆ ಮಾಡಿರೋದ್ರಿಂದ ಇವಾಗ ಚಪಾತಿ ಮತ್ತು ಪಲ್ಯ ಚಟ್ನಿ ನಾನು ಮಾಡಿದ್ರೆ ಸರಿ ಹೋಗುತ್ತೆ. ಸೊ ನಾನು ಇದನ್ನು ಮಾಡಿ ನಾನು ಆಫೀಸ್ಗೆ ಹೊರಡಬೇಕು. ಸೊ ಬನ್ನಿ ತೋರಿಸ್ತೀನಿ ನಾನು ಯಾವ ರೀತಿ ಮಾಡ್ಕೊಳ್ತೀನಿ ಅಂತ ಹೇಳಿ.
ಇವಾಗ ಇಲ್ಲಿ ನಾನು ಗಡ್ಡೆಕೋಸಿನ ಪಲ್ಯ ಮಾಡೋಣ ಅಂತ ಗಡ್ಡೆಕೋಸನ್ನ ಕಟ್ ಮಾಡಿಕೊಂಡು ಅದಕ್ಕೆ ನೀರು ಮತ್ತು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಮೂರು ವಿಜಿಲ್ ಬಂದರೆ ಸಾಕು, ಚೆನ್ನಾಗಿ ಬೇಯ್ಕೊಬಿಡುತ್ತೆ. ಸೊ ಡಿಪೆಂಡ್ ಆನ್ ನಿಮ್ಮ ಕುಕ್ಕರ್ ಮೇಲೆ ಕೂಡ ಆಗುತ್ತೆ. ಕೆಲವೊಂದು ಕುಕ್ಕರ್ಗಳಲ್ಲಿ ಎರಡು ವಿಜಿಲ್ಗೆಲ್ಲ ಚೆನ್ನಾಗಿ ಬೇಯ್ಕೊಬಿಡುತ್ತೆ. ಸೊ ಅದಾದಮೇಲೆ ನಾನಿವಾಗ ಹೀರೇಕಾಯಿ ಚಟ್ನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆ ಬೀಜ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಸೊ ಅದಾದಮೇಲೆ ನೀವು ಕಡಲೆ ಬೀಜದಲ್ಲಿ ಒಟ್ಟು ಬೇಕು ಅಂದರೆ ತೆಗಿಬೋದು, ಇಲ್ಲ ಅಂದರೆ ನೀವು ಹಾಗೇ ಹಾಕ್ಕೋಬಹುದು, ಏನೂ ಆಗೋದಿಲ್ಲ. ನಾನು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಕಡಲೆ ಬೀಜ ಹೊಟ್ಟನ್ನ ನಾನು ರಿಮೂವ್ ಮಾಡಿದ್ದೆ. ಸೊ ಅದಾದಮೇಲೆ ಕಡಲೆ ಬೀಜ ಇದು ನಾವು ಏನು ಹುರ್ಕೊಂಡಿದ್ದೀವಲ್ವ ಅದನ್ನು ಸಪ್ರೇಟಾಗಿ ತಗೊಂಡು ಈಗ ಹೀರೆಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೀವು ಇದಕ್ಕೆ ಬೇಕಂದರೆ ಆಯಿಲ್ನ ಹಾಕ್ಕೋಬೋದು, ಬೇಡ ಅಂದರೆ ಆಯಿಲ್ನ ಹಾಕ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ನಾನು ಇದಕ್ಕೆ ಆಯಿಲ್ ಏನೋ ಹಾಕ್ಕೊಂಡಿಲ್ಲ, ಹಾಗೆ ಬೇಯಿಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ಅಂದರೆ ಹೀರೆಕಾಯಲ್ಲಿ ನೀರಿನ ಅಂಶ ಇರೋದ್ರಿಂದ ನಮಗೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ, ನಾವೇನೋ ಆಯಿಲ್ ಹಾಕೊಳ್ಳೋ ಅವಶ್ಯಕತೆ ಏನಿರೋದಿಲ್ಲ. ಬೇಕು ಅಂದರೆ ಹಾಕ್ಕೋಬೋದು. ಈಗ ನೆಕ್ಸ್ಟ್ ನೋಡಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಆನಿ ಒಂದು ಆನಿಯನ್ನು ಮತ್ತು ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಮೆಣಸು ಮತ್ತು ಜ ಜೀರಿಗೆ ಹಾಗೆ ಸ್ವಲ್ಪ ಎಳ್ಳು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ನಾವು ಫ್ರೈ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ನಾವು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನಾವು ಹುರಿದಿಟ್ಕೊಂಡಿರೋಂಥ ಕಡಲೆ ಬೇಳೆ ಮತ್ತು ಕಡಲೆ ಬೀಜ ಮತ್ತು ಉದ್ದಿನ ಬೇಳೆ ಇತ್ತಲ್ವ, ಸೊ ಅದನ್ನು ಹಾಕ್ಕೊಂಡು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ನಾವು ಏನೇನು ಫ್ರೈ ಮಾಡ್ಕೊಂಡಿದ್ವಲ್ವ ಹೀರೆಕಾಯಿ ಮತ್ತು ಟೊಮೊಟೊ ಆನಿಯನ್ ಅದನ್ನೆಲ್ಲ ಈಗ ನಾನು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ನನಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಉಪ್ಪು ಖಾರ ನೋಡ್ಕೊಳ್ಳಿ, ನಿಮ್ಗೆ ಏನಾದರೂ ಇನ್ನೂ ಖಾರ ಬೇಕು ಅಂದರೆ ಮೆಣಸಿನ್ಕಾಯಿನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೊಳ್ಳಿ. ನೋಡಿ, ಇವಾಗ ನಾನು ಮಿಕ್ಸಿಗೆಲ್ಲ ಹಾಕ್ಕೊಂಡಿದ್ದಾಗಿದೆ. ಇದಕ್ಕೆ ಸ್ವಲ್ಪ ನಾನು ಒಗ್ಗರಣೆ ಕೊಟ್ಕೊಳ್ತೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ನಾನು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಇದಕ್ಕೆ ಬೇಕು ಅಂದರೆ ಜೀರಿಗೆ ಮತ್ತು ಉದ್ದಿನಬೇಳೆ ಕೂಡ ಹಾಕ್ಕೋಬೋದು, ಅಥವಾ ನಿಮಗೆ ಇನ್ನೂ ಬೇಕು ಅಂತಂದರೆ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ಇದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಚಳಿಗಾಲಕ್ಕಂತೂ ಹೇಳಿ ಮಾಡಿಸಿದ ಅಡುಗೆ ಅಂತ ಹೇಳ್ಬೋದು ಇದು. ಸೊ ನಿಮಗೆ ಇಮಿಡಿಯೇಟಾಗಿ ಬೇಕು ಅಂದರೂ ಕೂಡ ನೀವು ಆರಾಮಾಗಿ ಮಾಡ್ಕೋಬೋದು ಮತ್ತು ತುಂಬ ಹೆಲ್ದಿ ಕೂಡ. ಯಾರ್ಯಾರು ಹೀರೆಕಾಯಿ ತಿನ್ನಲ್ವೋ ಅವ್ರಿಗೆಲ್ಲ ಬೆಸ್ಟ್ ಅಂತ ಹೇಳ್ತೀನಿ ಈ ಒಂದು ರೆಸಿಪಿ. ನೆಕ್ಸ್ಟ್ ನಾನು ಇವಾಗ ಗಡ್ಡೆಕೋಸಿನ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಸ್ವಲ್ಪ ಆಯಿಲ್ ಹಾಕಿ ಸ ಮತ್ತು ಕರಿಬೇವು ಮತ್ತು ಕಡಲೆಬೇಳೆ ಆನಿಯನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು, ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ ಇಲ್ಲಿ. ಅದಾದಮೇಲೆ ನಾವು ಉಪ್ಪು ಮತ್ತು ಅರಿಶಿನ ಪುಡಿ ಮತ್ತು ಗಡ್ಡೆಕೋಸು ಹಾಕಿ ಬೇಯಿಸಿಟ್ಕೊಂಡಿರೋ ಅಂತಹ ಇಲ್ಲಿ ಗಡ್ಡೆಕೋಸನ್ನ ಹಾಕ್ಕೊಂಡು ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಮುಗೀತು.
ಗಡ್ಡೆಕೋಸಿನ ಪಲ್ಯ ಕೂಡ ರೆಡಿ ಆಯಿತು. ಚಪಾತಿ ನಾನು ಮಾಡೋಕ್ಕೆ ಹೋಗಲಿಲ್ಲ ಇವತ್ತು. ಸೊ ಈಗ ನೋಡಿ, ತುಂಬ ಟೇಸ್ಟಿಯಾಗಿರುವಂತಹ ಗಡ್ಡೆಕೋಸಿನ ಪಲ್ಯ ರೆಡಿ ಆಯಿತು. ಹಾಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನಿವತ್ತು ಚಪಾತಿ ಬದಲಿಗೆ ನಮ್ಮ ಮನೇಲಿ ಡ್ರ್ಯಾಗನ್ ಫ್ರೂಟ್ ಇತ್ತು, ನಮ್ಮಮ್ಮ ಊರಿಗೆ ಹೋದಾಗ ತೊಗೊಂಡು ಬಂದಿದ್ದೆ ಅಂತ ಹೇಳಿದ್ನಲ್ವ ಲಾಸ್ಟ್ ವೀಡಿಯೋದಲ್ಲಿ. ಸೊ ಈ ಒಂದು ಡ್ರ್ಯಾಗನ್ ಫ್ರೂಟ್ ಜ್ಯೂಸನ್ನ ಮಾಡ್ಕೊಳ್ತಾ ಇದ್ದೀನಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ನಮ್ಮಮ್ಮ ಮನೆ ಮತ್ತು ನಮ್ಮಮ್ಮ ಅವ್ರದ್ದು ರೊಟೀನ್ ಯಾವ ರೀತಿ ಇರುತ್ತೆ ಅಂತೆಲ್ಲ ಪೋಸ್ಟ್ ಮಾಡಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ನೋಡ್ಕೋಬೋದು. ಹಾಗೆ ನಾನು ಲಾಸ್ಟ್ ಒಂದು ವೀಡಿಯೋದಲ್ಲಿ ನಾನು ಡ್ರ್ಯಾಗನ್ ಫ್ರೂಟ್ಸ್ದು ಶೇಕ್ ಕೂಡ ನಾನು ನಿಮಗೆ ಹೇಳಿದ್ದೀನಿ. ಇವತ್ತು ಡ್ರ್ಯಾಗನ್ ಫ್ರೂಟ್ಸ್ದು ಜ್ಯೂಸ್ ಮಾತ್ರ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಡ್ರ್ಯಾಗನ್ ಫ್ರೂಟು ಮತ್ತು ಅದಕ್ಕೆ ವಾಟರ್ ಹಾಕಿ ಬೆಲ್ಲ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡ್ರೆ ನಮಗೆ ಟೇಸ್ಟಿಯಾಗಿರುವಂತಹ ಡ್ರ್ಯಾಗನ್ ಫ್ರೂಟ್ ಜ್ಯೂಸ್ ಅನ್ನೋದು ರೆಡಿ ಆಯಿತು. ಈ ಡ್ರ್ಯಾಗನ್ ಫ್ರೂಟ್ ಅನ್ನೋದು ಹೆಲ್ತ್ಗೆ ತುಂಬಾ ಇಂಪಾರ್ಟೆಂಟು. ಇದ್ರ ಟೇಸ್ಟ್ ಕಂಪ್ಲೀಟಾಗಿ ನಮಗೆ ಬೀಟ್ರೂಟ್ ಟೇಸ್ಟ್ ಥರ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಬ್ಲಡ್ ಕೂಡ ಇಂಪ್ರೂವ್ ಮಾಡುತ್ತೆ ಮತ್ತು ನಮಗೆ ಬ್ಯಾಡ್ ಕೊಲೆಸ್ಟ್ರಾಲ್ ಏನಾದರೂ ಇದ್ದರೆ ಅದನ್ನು ಕೂಡ ರಿಮೂವ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೀವು ನೋಡ್ತಾ ಇರ್ಬೋದು, ಇವಾಗ ತುಂಬ ಟೇಸ್ಟಿಯಾಗಿರುವಂತಹ ಡ್ರ್ಯಾಗನ್ ಫ್ರೂಟ್ ಜ್ಯೂಸ್ ಕೂಡ ರೆಡಿ ಆಯಿತು. ಸೊ ನನ್ನ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಆಯಿತು. ಈಗ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಪಾತ್ರೆ ಒಂದು ತೊಳ್ಕೊಂಡಿಲ್ಲ, ಹಾಗೆ ಮಡಿಕೆಯಲ್ಲಿ ನಾನು ಮೊಸರು ಮಾಡ್ತಾಯಿದ್ದೀನಿ ಈ ನಡುವೆ ಪಾಪುಗೆ ಅಂತ ಹೇಳಿ. ಪಾತ್ರೆಗಳೆಲ್ಲ ಹಾಗೆ ಇದೆ. ಸೊ ಪಾತ್ರೆಗಳು ತೊಳೆದ್ಬಿಟ್ಟು ನಾನು ರೆಡಿಯಾಗಿ ಬಂದೆ. ನನ್ನ ಹಸ್ಬೆಂಡ್ ಇಲ್ಲಿ ವರ್ಕ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಅವರು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದಾರೆ ವರ್ಕ್ ಮಾಡೋಕ್ಕೆ. ಅವ್ರಿಗೆ ಬೆಳಗ್ಗೆ ಕೆಲಸ ಮಾಡಿದ್ರೆ ಇಂಟ್ರೆಸ್ಟ್ ಇರುತ್ತಂತೆ. ನಾನಿವಾಗ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ನನ್ನ ಒಂದು ಬ್ರೇಕ್ಫಾಸ್ಟ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ.
ಹಾಂ ಸುಬಿ, పొద్దునే పొద్దునే బువ్వ తినకుండా ఎలా? బువ్వ వద్దా? ఎలా?
ఆ, పెట్టే ఫోన్.
ಹಾ
మేడం గారు, నాకు అర్జెంటుగా ఓ పని పడింది, మీరు ఇక్కడే ఉండండి, నేను వెళ్ళేసి వస్తాను.
ಅಪ್ಪು, ಬುವ್ವ వద్దా?
సార్, నేను మీతో పాటే వస్తాను.
వద్దండి, కొంచెం అర్థం చేసుకోండి.
ಹ್ಮ್. <laughs>
ತಿರುಗಿಸ್ಬೇಡ ಚಿನ್ನಿ.
ಬಿಚ್ಚಿ, ಅದು ಬಿಚ್ಚಿಯನ್ನು ಬಿಸಾಕ್ತೀಯ?
ಗುರಾಯಿಸ್ಕೊ ಗುಡ್ಲು ಎಟ್ಲಿಡಿಸ್ತಾವು. ಅವನಿಗೇನು ಮಾಡಬೇಡ ಚಿನ್ನಿ, ನೀನು ಸೌಂಡ್ ಕಡಿಮೆ ಕೊಡು.
ಆಗ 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 ಅಡ್ವರ್ಟೈಸ್ಮೆಂಟ್ ಬರ್ತೈತೆ ನೋಡು, ಅಡ್ವರ್ಟೈಸ್ಮೆಂಟ್ ನೋಡು, ಅಡ್ವರ್ಟೈಸ್ಮೆಂಟ್ ಬರ್ತೈತೆ.
ಹ್ಮ್ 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 ತಿಮ್ಮಿ ಹಂಗಂಗೆ ಹೇಳೋದು, ಹಂಗಂಗೆ ನಗೋದು, ಹೊಡ್ದಾಕ್ ಬಿಡ್ಬೇಕು ನಿನ್ನ. ನೋಡ ಹೆಂಗಿದ್ ಮಾಡ್ತಾನ ನೋಡಿ ಇವನು. ಒಂದೇ ಸಲ ಇಟ್ಕೊಂಡಿದ್ಯಾ ಬಾಯಲ್ಲಿ, ನೋಡಿ ಹೆಂಗ್ ತಿಂತಾ ಇದೀಯಾ.
ತಿನ್ನಕ್ ಬಿಡು.
ಯಾವ್ದೇ ಇದು ಬೇಡ. ಕೂನೆ ಡ್ಯಾಡಿ ಗಾಳಿಪಟನ.
ಏಯ್, ನನ್ನ ಬೆಂಚ್ ಕೊಡು, ಅಲ್ಲೋಗಿ ಹಾಕೊಂಡ್ಬಿಟ್ರೆ ಬೆಂಚ್ ನನಗಿಲ್ಲ.
ತಾತದ ಚೇರ್ ಕೊಡೋಗು. ನಿನಗೆ ಎಂತಕ್ಕೆ ಇಲ್ಲಿ ಚೇರು? ಮಂಚದ ಮೇಲೆ ಬಂದು ಕುತ್ಕೋಬೇಕು ತಾನೆ, ಎಂತಕ್ಕೆ ಅಲ್ಲಿ ಚೇರ್ ಮೇಲೆ ಕುತ್ಕೊಂಡಿರೋದು ನೀನು?
ನೋಡ.
ಓ, ಅಕ್ಕ ಅಣ್ಣ ಬರೋದು ಹೋಗೋದು ನೀನ್ ನೋಡ್ಬೇಕಾ?
ಹ್ಞೂ, ನೋಡಕ್ಕೆ ನೋಡಿ ಹೆಂಗೆ ಹೇಳ್ತಾನೆ.
ನೀನ್ ದೊಡ್ಡ ಯಜಮಾನ ನೋಡು, ಅವ್ರನ್ನೆಲ್ಲ ನೋಡ್ಕೊಂಡು ಕುತ್ಕೊಳಕ್ಕೆ. ಅಪ್ಪು ಬಾಯ್. ಉಮ್ಮ. ಹ್ಮ್
ನಂಗೆ
ಡ್ಯಾಡಿ ಕಂಟ ಉಮ್ಮ.
ಏನ್ ಬೇಕು?
ಬಾಯ್.
ಏನ್ ಬೇಕು ಇವಾಗ? ಏನ್ ಬೇಕು? ಬೋರ್ ತರ್ಬೇಕು. ಹ್ಮ್ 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 ಹ್ಮ್.
పొద్దునుంచి ಅಲ್ಲಿ జియా పోసుకొనిలే. బిజీగా ఉంటువా నువ్వు? ఏమేం చేస్తూ బిజీగా ఉండకే?
ಸ್ಕೂಲ್ಗೆ ಹೋಗಿದ್ದೆ, ಊಟ ತಿಂದೆ, ಹಬ್ಬೊಂಡೆ. ಹ್ಮ್ ಹ್ಮ್.
ఎంత పని చేసిండవమ్మా నువ్వు? ಅಲ್ಲ ಚಿನ್ನಿ, ಆಫೀಸಿಂದ ಬಂದ ತಕ್ಷಣ ಸಂತೆ ಕರ್ಕೊಂಡು ಹೋಗ್ತಾ ಇದೆಯಲ್ಲ, ನಿನಗಿದ್ ನ್ಯಾಯನಾ? ಏನ್ ನ್ಯಾಯ?
ಸಂತೆ ಎಲ್ಲ
ಅದು ಬೇರೆ ನಡ್ಸಿದೀಯ, ಒಂದೂವರೆ ಕಿಲೋಮೀಟರ್ ಅಷ್ಟು ನಡ್ಸ್ ನಡ್ಕೊಂಡು ಬಂದಿದ್ದೀನಿ ನಾನು, ನೀನ್ ಬಂದಿಲ್ಲ ಅಂತ.
ಮುಂದೆ ನೋಡ್ಕೊಂಡು ನೋಡಿ, ಬಿದ್ಗಿದ್ದೋತಿ ಆಮೇಲೆ ಕ್ರೇನ್ ತರಿಸ್ಬೇಕು ಬಿದ್ದಿದ್ದೋದು ಎತ್ತೋದಕ್ಕೆ.
ಒಂದಲ್ಲ ಒಂದಿನ ನಾನು ಲಾಸ್ ಆಗ್ತೀನಿ, ಸುಮ್ಮನೆ ಇರುವೆ.
ಆಯ್ತು.
ಹಾ,
ಎರಡು ಕೆಜಿ ನೂರು.
ಎರಡು ಕೆ ಜಿ ನೂರು ರೂಪಾಯಿ. ಒಂದ್ ಕೆ ಜಿ ಕೊಡಿ ಅಣ್ಣ ಸಾಕು. ಏನಣ್ಣ ಟೊಮೊಟೊ ರೇಟ್ ಮಮತಾಕೋರ್ ಹಾಕಿದಾರಂತೆ ಎರಡ್ ಸಾವಿರ ರೂಪಾಯಿ ಅಂತ.
ಹಾಗೆ ನಾನು ಆಫೀಸಿಂದ ಬಂದ ತಕ್ಷಣ ನನ್ನ ಹಸ್ಬೆಂಡು ಸಂತೆಗೆ ಹೋಗೋಣ ಅಂತ ಅಂದರು. ಸೊ ಅದಕ್ಕೆ ಸಂತೆಗೆ ಬಂದಿದ್ದೀನಿ. ತರಕಾರಿ ರೇಟ್ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ ಇವಾಗ. ಟೊಮೊಟೊ ಕೂಡ ಅಷ್ಟೇ ಎರಡು ಕೆ ಜಿ ನೂ ನೂರು ರೂಪಾಯಿ ಅಂತ ಹೇಳ್ತಾಯಿದ್ರು. ತಗೊಳ್ಳೋದಾ ಬೇಡವಾ ಅಂತ ಯೋಚನೆ ಮಾಡೋ ಲೆವೆಲ್ಗೆ ಹೋಗ್ಬಿಟ್ಟಿದೆ. ಆಮೇಲೆ ನಾಟಿ ಅವರೆಕಾಯಿ ಅಂತ ಹೇಳಿಬಿಟ್ಟು ಸೇಲ್ ಮಾಡ್ತಾಯಿದ್ರು, ಒಂದೂವರೆ ಕೆ ಜಿ ನೂರು ರೂಪಾಯಿ ಅಂತ ಹೇಳಿ. ಸೊ ನನ್ನ ಹಸ್ಬೆಂಡು ಉಪ್ಪಿಟ್ಟು ಮತ್ತು ಪಲಾವ್ ಮಾಡೋಣ ತಗೋ ಅಂತಂದರು. ಸೊ ಇದನ್ನೆಲ್ಲ ಶಾಪಿಂಗ್ ಮಾಡಿಕೊಂಡು ನಾನು ಬಂದೆ. ನಮ್ಮೂರಲ್ಲಿ ಸೋಮವಾರ ಸೋಮವಾರ ಸಂತೆ ಆಗುತ್ತೆ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನಾನಿವಾಗ ಮನೆಗೆ ಬಂದೆ. ಮನೆಗೆ ಬಂದು ಆಮೇಲೆ ಚಪಾತಿ ಮಾಡಿ ನಾನು ನನ್ನ ಒಂದು ಡಿನ್ನರ್ನ ಮುಗಿಸ್ಕೊಳ್ತಾ ಇದ್ದೀನಿ. ಸೊ ಈಗ ನೋಡಿ, ಅವರೆಕಾಯಿಲಿ ಕೇಳಿದ್ದಕ್ಕೆ ಒಂದೂವರೆ ಕೆ ಜಿ ನೂರು ರೂಪಾಯಿ ಅಂದರು. ನನ್ನ ಹಸ್ಬೆಂಡು ಇದರಲ್ಲಿ ಉಪ್ಪಿಟ್ಟು ಮಾಡಿದ್ರೆ ಸಖತ್ತಾಗಿರುತ್ತೆ ಅಂತ ಹೇಳಿದ್ರು. ನಾನು ಅದು ಉಪ್ಪಿಟ್ಟು ವಿಡಿಯೋ ಕೂಡ ಮಾಡಿ ಹಾಕ್ತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಉಪ್ಪಿಟ್ಟು ತಿಂದೇ ಇರೋರು ಕೂಡ ತಿಂತೀರಾ, ಅಷ್ಟೊಂದು ಟೇಸ್ಟಿಯಾಗಿ ಬಂದಿತ್ತು. ಸೊ ಅಷ್ಟೇ ಅಲ್ಲ, ಅದರಲ್ಲಿ ನಾನೊಂದು ಎಕ್ಸ್ಟ್ರಾ ಐಟಮ್ನ ಆ್ಯಡ್ ಮಾಡಿದ್ದೀನಿ. ಅದು ಅದನ್ನು ಹಾಕಿದ್ರೆ ನಿಮ್ಮ ಮನೇಲೂ ಕೂಡ ಉಪ್ಪಿಟ್ಟು ಯಾರು ತಿನ್ನಲ್ವೋ ಖಂಡಿತವಾಗ್ಲೂ ಅವರು ಕೂಡ ತಿಂತಾರೆ. ಹಾಗೆ ಪಾಪುಗೂ ಸ್ವಲ್ಪ ಇಲ್ಲಿ ಸ್ನ್ಯಾಕ್ಸ್ನ ತೊಗೊಂಡ್ವಿ. ಇತ್ತೀಚೆಗೆ ಒಂದು ಸ್ವಲ್ಪ ಕೇಳ್ತಾ ಇದ್ದ ಮಿಕ್ಚರ್ ಅದು, ಸೊ ಅದಕ್ಕೆ ಸರಿ ಏನಾದ್ರು ತೊಗೊಂಡೋಗೋಣ ಅಂತ ಬಂದ್ವಿ. ನಾವು ಮನೆಗೆ ಹೋಗಿದ ತಕ್ಷಣ ಅವನು ಬ್ಯಾಗ್ ನೋಡ್ತಾನೆ. ಸೊ ನಾವು ಚಿಕ್ಕ ಮಕ್ಕಳಿದ್ದಾಗ ಹಾಗೆ ಅಲ್ವಾ, ಸೊ ಅದೇ ಥರ ನಮ್ಮ ಪಾಪು ಕೂಡ ನಾವು ಹೋಗಿದ ತಕ್ಷಣ ಬ್ಯಾಗ್ ನೋಡ್ತಾನೆ. ಸೊ ಅದಕ್ಕೋಸ್ಕರ ತಗೊಂಡ್ವಿ.
ಹ್ಮ್.
ಹ್ಮ್ ಸಾರು ಮಾಡು. ಇದು ಸಾರು ಆಗುತ್ತಾ? ಇದು ಬರೀ ಆರು ಬೀಜ ಐತೆ. ಆರು ಬೀಜ ಅಲ್ಲಿ ಏನ್ ಸಾಂಬಾರ್ ಮಾಡ್ತೀಯ?
ಸೊಪ್ಪು ಸಾರು.
ಅಪ್ಪ, ಅವ್ನು ಖಾರ ಖಾರ ಅದೇ ಕೊಡ್ರಿ ಒಂದೊಂದು.
ಪಪ್ಪು. ಹ್ಞೂ, ತಿನ್ನು.
ಖಾರ ಬೇಕಂತ.
ಖಾರ ಖಾರಕ್ಕಿರೋದೇ ತಿನ್ರಿ, ಖಾರಕ್ಕಿರೋದೇ ಕೊಡ್ರಿ.
ನಿನ್ನೆ ಕೇಳ್ದಲ್ವಾ?
ಸೊ ಇವತ್ತಿನ ದಿನ ಹೀಗೋಯ್ತು ಗೈಸ್. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೇನು ಅನ್ನಿಸ್ತು ಅಂತ ಹೇಳಿಬಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ನಮ್ಮ ಪಾಪದು ಮುದ್ದು ಮುದ್ದು ಮಾತುಗಳೆಲ್ಲ ನಿಮ್ಗೆ ಹೇಗೆ ಅನಿಸ್ತಿದೆ ಅಂತ ಹೇಳ್ಬಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ guys. Bye bye, take care.